ನಾವು ಮಾಡುವ ಪ್ರತಿಯೊಂದು ಪ್ರಾರ್ಥನೆಯಲ್ಲೂ ಒಂದು ಆಳವಾದ ರಹಸ್ಯ ಅಡಗಿದೆ. ಇದು ಕೇವಲ ದೇವರ ಬಗ್ಗೆ ಅಲ್ಲ, ನಮ್ಮ ಅಸ್ತಿತ್ವದ ಅಡಿಪಾಯವನ್ನೇ ಪ್ರಶ್ನಿಸುವ ಒಂದು ರಹಸ್ಯ. ಇದು ಕೇವಲ ಒಂದು ತಾತ್ವಿಕ ಚರ್ಚೆಯಲ್ಲ, ಇದು ನಮ್ಮ ವಾಸ್ತವವನ್ನೇ ಸಂಪೂರ್ಣವಾಗಿ ಬೇರೆ ದೃಷ್ಟಿಯಿಂದ ನೋಡುವ ಒಂದು ಪಯಣ. ಒಂದು ಕ್ಷಣ ಯೋಚನೆ ಮಾಡಿ. ನಮಗೆಲ್ಲ ಚಿಕ್ಕಂದಿನಿಂದ ಹೇಳಿಕೊಟ್ಟಿರೋ ಪ್ರಾರ್ಥನೆಯ ರೀತಿ, ನಾವು ದೇವರ ಮುಂದೆ ಇಡುವ ಬೇಡಿಕೆಗಳ ಪಟ್ಟಿ, ನಾವು ಕೇಳುವ ವರಗಳು, ಇದೆಲ್ಲವೂ ಒಂದು ದೊಡ್ಡ ತಪ್ಪು ತಿಳುವಳಿಕೆಯಾಗಿದ್ರೆ? ನಾವು ಪ್ರಾರ್ಥನೆಯನ್ನ ಸುಖ, ಸೌಕರ್ಯ, ಯಶಸ್ಸು ಪಡೆಯೋಕೆ ಒಂದು ಸಾಧನ ಅಂತ ಅನ್ಕೊಂಡಿದೀವಿ. ಆದ್ರೆ ಪ್ರಾಚೀನ ಜ್ಞಾನಿಗಳು ಕೇಳಿದ್ದೇ ಬೇರೆ. ಇದು ಮಹಾಭಾರತದ ಕುಂತಿದೇವಿಯ ಮಾತು. ಜ್ಞಾನಿಗಳಲ್ಲಿ ಶ್ರೇಷ್ಠಳಾದವಳು ನೋವಿನಿಂದ ಪಾರಾಗಲು ಪ್ರಾರ್ಥಿಸಲಿಲ್ಲ, ಬದಲಿಗೆ ಮತ್ತೆ ಮತ್ತೆ ಕಷ್ಟಗಳು ಬರ್ಲಿ ಅಂತ ಪ್ರಾರ್ಥಿಸಿದ್ಲು. ಇದು ಕೇಳೋಕೆ ವಿಚಿತ್ರ ಅನ್ಸ್ಬೋದು ಅಲ್ವಾ? ಆದ್ರೆ ಸುಖದ ಬದಲು ಕಷ್ಟವನ್ನು ಕೇಳುವುದ್ರಲ್ಲೇ ಒಂದು ಆಳವಾದ ಸತ್ಯ ಅಡಗಿದೆ. ಅದೇ ನಮ್ಮನ್ನ ಪ್ರಾರ್ಥನೆಯ ಕಳೆದು ಹೋದ ರಹಸ್ಯದ ಕಡೆಗೆ ಕರ್ಕೊಂಡೋಗುತ್ತೆ.
ಇದು ನಮ್ಮನ್ನು ಕಾಡುವ ಮೊದಲನೇ ಪ್ರಶ್ನೆ. ಕರುಣಾಮಯಿ ಅಂತ ನಾವು ಕರೆಯುವ ದೇವರು ನಮ್ಗೆ ಹೆಚ್ಚು ಅಗತ್ಯವಿರುವಾಗ್ಲೇ ನಮ್ಮಿಂದ ಸೌಕರ್ಯಗಳನ್ನು ಕಿತ್ತುಕೊಂಡು ಕಷ್ಟಗಳನ್ನು ಯಾಕೆ ಕೊಡ್ತಾನೆ? ಇದು ಶಿಕ್ಷೆನಾ ಅಥವಾ ಚಿಕಿತ್ಸೆನಾ? ಇದರ ಉತ್ತರ ಈ ವಿಶ್ಲೇಷಣೆಯಲ್ಲಿದೆ.
ನಮ್ಮ ಎರಡನೇ ಪ್ರಶ್ನೆ ಇನ್ನೂ ಆಳವಾದದು. ನಮ್ಮ ಸುತ್ತಮುತ್ತ ಇರೋ ಈ ಪ್ರಪಂಚ, ನಮ್ಮ ಅನುಭವಗಳು, ಸುಖ ದುಃಖಗಳು, ಇದೆಲ್ಲವನ್ನೂ ಮಾಯೆ ಅನ್ನೋ ಒಂದು ಶಕ್ತಿ ನಿಯಂತ್ರಿಸತ್ತೆ ಅಂತ ಶಾಸ್ತ್ರಗಳು ಹೇಳ್ತವೆ. ಹಾಗಿದ್ರೆ ಈ ಬ್ರಹ್ಮಾಂಡದ ಆಪರೇಟಿಂಗ್ ಸಿಸ್ಟಮ್ ಆದ ಮಾಯೆ ಅಂದ್ರೆ ಏನು? ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಅದರ ರಿಮೋಟ್ ಕಂಟ್ರೋಲ್ ಯಾರ ಕೈಯಲ್ಲಿದೆ? ಮತ್ತು ನಮ್ಮ ಮೂರನೇ ಪ್ರಶ್ನೆ, ನಾವು ದೇವರನ್ನ ಕರೆಯೋಕೆ ಬಳಸುವ ಹೆಸರುಗಳು ಶಿವ, ವಿಷ್ಣು, ಗಣೇಶ, ಇವೆಲ್ಲ ಕೇವಲ ಲೇಬಲ್ಗಳ ಅಥವಾ ಅವು ವಾಸ್ತವದ ಬೀಗಗಳನ್ನು ತೆರೆಯುವ ಕೀಲಿಗಳ? ಒಂದು ವೇಳೆ ನಮ್ಮ ಹತ್ರ ಇರೋದು ಅಪೂರ್ಣವಾದ ಕೀಲಿಗಳಾಗಿದ್ದು ಸಂಪೂರ್ಣ ಸತ್ಯವನ್ನು ತೆರೆಯುವ ಬೇರೆ ಕೀಲಿಗಳಿದ್ರೆ? ಸರಿ, ಈಗ ಇದರ ಗಂಭೀರತೆಯನ್ನು ಅರ್ಥ ಮಾಡಿಕೊಳ್ಳೋಣ. ಶಾಸ್ತ್ರಗಳು ಸಂಸಾರವನ್ನು ಕೇವಲ ಒಂದು ಚಕ್ರ ಅಂತ ಹೇಳಲ್ಲ, ಅದನ್ನೊಂದು ಮಹಾವ್ಯಾಧಿ ಅಂತ ಕರೆಯುತ್ತವೆ. ಇದು ಕೇವಲ ಕೆಲವರಿಗೆ ಬರುವ ರೋಗವಲ್ಲ, ಇದು ಪ್ರತಿಯೊಂದು ಜೀವಿಯನ್ನೂ ಕಾಡುವ ಆತ್ಮದ ರೋಗ. ನಮ್ಮೆಲ್ಲರನ್ನೂ ಈ ಅಂತ್ಯವಿಲ್ಲದ ಸುಳಿಯಲ್ಲಿ ಸಿಲುಕಿಸಿರುವುದು ಇದೇ ಸಂಸಾರ.
ಈ ಸಂಸಾರ ಅನ್ನೋ ರೋಗಕ್ಕೆ ಮೂಲ ಕಾರಣ ಏನು? ಅದುವೇ ಆಸೆ ಅಥವಾ ಕಾಮ. ಇದರ ಶಕ್ತಿ ಎಷ್ಟಿದೆ ಅಂದ್ರೆ, ಮನ್ಮಥನು ತನ್ನ ಅಹಂಕಾರದಿಂದ ಸಾಕ್ಷಾತ್ ಪರಮೇಶ್ವರನ ಮೇಲೆಯೇ ಕಾಮದ ಬಾಣವನ್ನು ಪ್ರಯೋಗಿಸಲು ಮುಂದಾದ. ಪರಿಣಾಮ, ಪರಮೇಶ್ವರನ ಮೂರನೇ ಕಣ್ಣಿನಿಂದ ಹೊರಟ ಜ್ವಾಲೆಗೆ ಅವನು ಬೂದಿಯಾಗಿ ಹೋದ. ಇದು ಕೇವಲ ಒಂದು ಕಥೆಯಲ್ಲ, ಇದೊಂದು ಎಚ್ಚರಿಕೆ. ಸಂಸಾರದಲ್ಲಿ ನಮ್ಮನ್ನು ಬಂಧಿಸುವ ಆಸೆಯ ಬಗ್ಗೆ ದೈವಿಕ ಶಕ್ತಿಗೆ ಎಷ್ಟು ಅಸಹನೆ ಇದೆ ಅನ್ನೋದಕ್ಕೆ ಇದೊಂದು ಸಂಕೇತ.
ಹಾಗಿದ್ರೆ ಈ ಮಹಾರೋಗಕ್ಕೆ ಔಷಧ ಇಲ್ವಾ? ಖಂಡಿತ ಇದೆ. ಆದ್ರೆ ಆ ಪರಿಹಾರ ಸರಳ ಪ್ರಾರ್ಥನೆಯಲ್ಲಿಲ್ಲ. ಅದನ್ನು ಎಂಟು ನಿರ್ದಿಷ್ಟ ಹೆಸರುಗಳ ಒಳಗೆ ಒಂದು ರಹಸ್ಯ ಕೋಡ್ನಂತೆ ಅಡಗಿಸಿಡಲಾಗಿದೆ. ಈ ಹೆಸರುಗಳು ಕೇವಲ ಶಬ್ದಗಳಲ್ಲ, ಅವು ವಾಸ್ತವದ ಬೀಗಗಳನ್ನು ತೆರೆಯುವ ಕೀಲಿಗಳು.
ಈಗ ಆ ರಹಸ್ಯವನ್ನು ಭೇದಿಸುವ ಸಮಯ. ಈ ಎಂಟು ಹೆಸರುಗಳು ಶಿವಪುರಾಣದ ವಾಯವೀಯ ಸಂಹಿತೆಯಲ್ಲಿ ಸಿಗುತ್ತವೆ. ಆದರೆ ಕೇಳಿ, ಇದು ಕೇವಲ ಒಂದು ಲಿಸ್ಟ್ ಅಲ್ಲ. ಇದು ವಾಸ್ತವದ ಎಂಟು ಪದರಗಳನ್ನು ಅರ್ಥಮಾಡಿಕೊಳ್ಳಲು ನಮಗೆ ಸಿಕ್ಕಿರುವ ಒಂದು ಪ್ರಾಚೀನ ನಕ್ಷೆ. ಮೊದಲ ಎರಡು ಹೆಸರುಗಳು ನಮಗೆಲ್ಲರಿಗೂ ಚೆನ್ನಾಗಿ ಗೊತ್ತು. ಶಿವ ಅಂದರೆ ಮಂಗಳಕರವಾದವನು, ನಮ್ಮೆಲ್ಲರ ಕಲ್ಯಾಣಕ್ಕಾಗಿ ಯಶಸ್ಸಿಗಾಗಿ ನಾವು ಪ್ರಾರ್ಥಿಸುವ ಮೂಲ ಸ್ವರೂಪ. ರುದ್ರ ಅಂದರೆ ದುಃಖವನ್ನು ಹೋಗಲಾಡಿಸುವವನು. ರುದಂ ದ್ರಾವಯತಿ ಅಂದರೆ ನಮ್ಮ ಕಷ್ಟಗಳನ್ನು ದುಃಖಗಳನ್ನು ಓಡಿಸುವ ಶಕ್ತಿ. ಇವು ದೇವರ ಸಾಮಾನ್ಯ ರೂಪಗಳು, ಒಳ್ಳೆಯದನ್ನು ಕೊಡುವವನು ಮತ್ತು ಕೆಟ್ಟದ್ದನ್ನು ದೂರ ಮಾಡುವವನು. ಆದರೆ ಅಸಲಿ ಕಥೆ ಶುರುವಾಗೋದೇ ಇಲ್ಲಿಂದ. ಈಗ ನಾವು ಆಳಕ್ಕೆ ಇಳಿಯುತ್ತಿದ್ದೇವೆ. ಮೂರನೇ ಹೆಸರು ಮಹೇಶ್ವರ. ಉಪನಿಷತ್ತುಗಳು ಹೇಳುತ್ತವೆ, ಮಾಯಾಂತು ಪ್ರಕೃತಿಂ ವಿದ್ಯಾದ್ ಮಾಯಿನಂತು ಮಹೇಶ್ವರಂ. ಅಂದರೆ ಈ ಸಂಪೂರ್ಣ ಸೃಷ್ಟಿಯೇ ಮಾಯೆ ಮತ್ತು ಆ ಮಾಯೆಯ ರಿಮೋಟ್ ಕಂಟ್ರೋಲ್ ಹಿಡಿದವನೇ ಮಹೇಶ್ವರ. ನಮ್ಮ ವಾಸ್ತವವನ್ನು ರೂಪಿಸುವ ಶಕ್ತಿಯ ನಿಯಂತ್ರಕ ಇವನೇ. ನಮ್ಮ ಎರಡನೇ ಪ್ರಶ್ನೆಗೆ ಉತ್ತರ ಸಿಕ್ತು ಅಲ್ವಾ? ನಾಲ್ಕನೇ ಹೆಸರು ಸರ್ವಜ್ಞ, ಅಂದರೆ ಎಲ್ಲವನ್ನೂ ತಿಳಿದವನು. ಇದನ್ನ ಬ್ರಹ್ಮಾಂಡದ ಕಾಸ್ಮಿಕ್ ಸಿಸಿ ಕ್ಯಾಮೆರಾ ಅಂತ ಅಂದ್ಕೊಳ್ಳಿ. ಇದು ಕೇವಲ ನಮ್ಮ ಕಾರ್ಯಗಳನ್ನು ಮಾತ್ರ ನೋಡಲ್ಲ, ನಮ್ಮ ಮನಸ್ಸಿನಲ್ಲಿರುವ ಆಲೋಚನೆಗಳು ಮತ್ತು ನಮ್ಮ ರಹಸ್ಯ ಉದ್ದೇಶಗಳನ್ನು ಗಮನಿಸುತ್ತೆ. ಕರ್ಮದ ಫಲವನ್ನು ನೀಡುವ ಅಧಿಕಾರ ಇವನದ್ದೇ. ಯಾರೂ ಖಂಡಿತ ಯಾರೂ ಇವನ ಕಣ್ಣಿನಿಂದ ತಪ್ಪಿಸಿಕೊಳ್ಳಕ್ಕೆ ಸಾಧ್ಯ ಇಲ್ಲ. ಈ ಬದಲಾವಣೆಯನ್ನು ಗಮನಿಸುದ್ರ ನಾವು ಕೇವಲ ವರ ಕೊಡುವ, ಕಷ್ಟಗಳನ್ನು ದೂರ ಮಾಡುವ ವೈಯಕ್ತಿಕ ದೇವರ ಕಲ್ಪನೆಯಿಂದ ಇಡೀ ಬ್ರಹ್ಮಾಂಡವನ್ನೇ ನಿರ್ವಹಿಸುವ ಒಂದು ಕಾಸ್ಮಿಕ್ ಆಪರೇಟರ್ ಕಡೆಗೆ ಸಾಗುತ್ತಿದ್ದೇವೆ. ಈ ದೃಷ್ಟಿಕೋನದ ಬದಲಾವಣೆ ಅತ್ಯಂತ ಮಹತ್ವದ್ದು. ಐದನೇ ಹೆಸರು ಪಿತಾಮಹ, ಅಂದರೆ ಅಜ್ಜ. ಪ್ರತಿಯೊಂದು ಕಾರ್ಯಕ್ಕೂ ಒಂದು ಕಾರಣ ಇರುತ್ತೆ. ಆದರೆ ಈ ಕಾರಣ ಕಾರ್ಯಗಳ ಸರಪಳಿ ಎಲ್ಲಿಂದ ಶುರುವಾಗುತ್ತೆ? ಅದು ಕೊನೆಗೊಳ್ಳುವುದೇ ಈ ಪಿತಾಮಹನಲ್ಲಿ. ಇವನೇ ಎಲ್ಲದಕ್ಕೂ ಮೂಲ ಕಾರಣ. ಆದರೆ ಇವನಿಗೆ ಯಾವ ಕಾರಣವೂ ಇಲ್ಲ. ಇವನೇ ಆದಿ, ಇವನೇ ಮೂಲ. ಆರನೇ ಹೆಸರು ಸಂಸಾರ ವೈದ್ಯ, ಸಂಸಾರವೆಂಬ ರೋಗಕ್ಕೆ ವೈದ್ಯ. ಇದು ನಮ್ಮ ಮೊದಲ ಪ್ರಶ್ನೆಗೆ ನೇರವಾದ ಉತ್ತರ. ದೇವರು ಕಷ್ಟ ಯಾಕೆ ಕೊಡ್ತಾನೆ? ಯಾಕೆಂದ್ರೆ ಅವನು ವೈದ್ಯ. ವೈದ್ಯನು ರೋಗಿಗೆ ಇಷ್ಟವಾದ ಸಿಹಿಯನ್ನಲ್ಲ, ರೋಗ ವಾಸಿಯಾಗಲು ಬೇಕಾದ ಕಹಿ ಔಷಧಿಯನ್ನೇ ಕೊಡುತ್ತಾನೆ. ಹಾಗೆಯೇ ಈ ಸಂಸಾರ ವೈದ್ಯನು ನಮಗೆ ಬೇಕಾದದ್ದನ್ನಲ್ಲ, ನಮ್ಮ ಆತ್ಮದ ಉದ್ಧಾರಕ್ಕೆ ಬೇಕಾದದ್ದನ್ನು ಕೊಡುತ್ತಾನೆ. ಹಾಗಾಗಿ ನಮಗೆ ಬರೋ ಕಷ್ಟಗಳು ಶಿಕ್ಷೆಯಲ್ಲ, ಅವು ಚಿಕಿತ್ಸೆ. ಏಳನೇ ಹೆಸರು ಬಹುಶಃ ಎಲ್ಲರಿಕ್ಕಿಂತ ಆಶ್ಚರ್ಯಕರ, ವಿಷ್ಣು. ಶಿವನ ಎಂಟು ಹೆಸರುಗಳಲ್ಲಿ ವಿಷ್ಣುವಿನ ಹೆಸರೇಕೆ ಅಂತ ಯೋಚನೆ ಮಾಡ್ತಿದ್ದೀರಾ? ಯಾಕಂದ್ರೆ ಇಲ್ಲಿ ವಿಷ್ಣು ಅಂದ್ರೆ ಒಂದು ನಿರ್ದಿಷ್ಟ ರೂಪವಲ್ಲ, ಅದೊಂದು ತತ್ವ. ವಿಷ್ಣು ಅಂದ್ರೆ ಸರ್ವವ್ಯಾಪಿ. ಮಡಕೆಯಲ್ಲಿ ಮಣ್ಣು ಹೇಗೆ ವ್ಯಾಪಿಸಿರುತ್ತೋ ಹಾಗೆ ಈ ಸಂಪೂರ್ಣ ಸೃಷ್ಟಿಯಲ್ಲಿ ವ್ಯಾಪಿಸಿರುವ ಮೂಲ ಚೈತನ್ಯವೇ ವಿಷ್ಣು. ರೂಪಗಳು ಬೇರೆ ಬೇರೆ ಇರ್ಬೋದು, ಆದ್ರೆ ಸಾರ ಒಂದೇ. ಮತ್ತು ಅಂತಿಮವಾಗಿ ಎಂಟನೇ ಹೆಸರು ಪರಮಾತ್ಮ.
ಇದು ಉಪನಿಷತ್ತುಗಳ ಅಂತಿಮ ಸತ್ಯ. ಎಲ್ಲ ಹೆಸರುಗಳು, ರೂಪಗಳು ಮತ್ತು ಗುಣಗಳನ್ನು ಮೀರಿದ ಪರಮವಾಸ್ತವ. ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ ಅಂತ ಕರೆಯಲ್ಪಡುವ ತತ್ವ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಆ ಪರಮಾತ್ಮ ಬೇರೆಲ್ಲೂ ಇಲ್ಲ, ಅದು ನಮ್ಮೆಲ್ಲರೊಳಗಿರುವ ಶುದ್ಧ ಪ್ರಜ್ಞೆ. ಹಾಗಾದ್ರೆ ನಾವು ಮಾಡುವ ಅತಿದೊಡ್ಡ ತಪ್ಪು ಯಾವುದು? ಶಿವ ದೊಡ್ಡವನಾ ಅಥವಾ ವಿಷ್ಣು ದೊಡ್ಡವನಾ ಅಂತ ವಾದ ಮಾಡೋದು. ಆದ್ರೆ ಸತ್ಯ ಏನಂದ್ರೆ ಅವರಿಬ್ಬರೂ ಒಂದೇ ಪರಮ ಸತ್ಯದ ಎರಡು ಮುಖಗಳು. ಅದಕ್ಕಾಗಿಯೇ ದೇವರು ಶಂಕರನಾರಾಯಣನಾಗಿ ದರ್ಶನ ಕೊಟ್ಟಿದ್ದು.
ಈ ತಾರತಮ್ಯ ಕೇವಲ ಒಂದು ತಾತ್ವಿಕ ತಪ್ಪಲ್ಲ, ಅದೊಂದು ಪಾಪ ಅಂತ ಶಾಸ್ತ್ರಗಳು ಸ್ಪಷ್ಟವಾಗಿ ಹೇಳುತ್ತವೆ. ಯೋ ಬ್ರಹ್ಮ ವಿಷ್ಣು ರುದ್ರಾಣಾಂ ಭೇದಂ ಅನ್ನೋ ಶ್ಲೋಕದ ಪ್ರಕಾರ ಶಿವ ಮತ್ತು ಕೇಶವನ ನಡುವೆ ಭೇದಭಾವ ಮಾಡುವನು ಈ ಜನ್ಮದಲ್ಲಿ ಹೊಟ್ಟೆ ನೋವಿನಿಂದ ಬಳಲುತ್ತಾನೆ ಅಂತ ಹೇರಲಾಗಿದೆ. ಇದು ಸಾವಿರಾರು ವರ್ಷಗಳ ಹಿಂದೆ ಮಹರ್ಷಿಗಳು ಕೊಟ್ಟ ಎಚ್ಚರಿಕೆ.
ಹಾಗಾದ್ರೆ ಇದೆಲ್ಲದರ ಅರ್ಥವೇನು? ಇದರ ಅರ್ಥ ಪ್ರಾರ್ಥನೆ ಅಂದ್ರೆ ಹೊರಗಿರುವ ದೇವರಿಗೆ ಬೇಡಿಕೆಗಳ ಪಟ್ಟಿಯನ್ನು ಸಲ್ಲಿಸುವುದಲ್ಲ, ಅದು ಒಂದು ಆಂತರಿಕ ಕ್ರಿಯೆ. ಈ ಎಂಟು ಹೆಸರುಗಳು ಬ್ರಹ್ಮಾಂಡದ ಎಂಟು ಬೇರೆ ಬೇರೆ ಫ್ರೀಕ್ವೆನ್ಸಿಗಳಿದ್ದಂತೆ. ಪ್ರಾರ್ಥನೆ ಅಂದ್ರೆ ನಮ್ಮ ಪ್ರಜ್ಞೆಯನ್ನು ಆ ನಿರ್ದಿಷ್ಟ ಫ್ರೀಕ್ವೆನ್ಸಿಗೆ ಟ್ಯೂನ್ ಮಾಡುವುದು. ಈ ಸತ್ಯವನ್ನು ಅರಿತಾಗ ಆದಿಶಂಕರಾಚಾರ್ಯರು ಶಿವಾನಂದ ಲಹರಿಯಲ್ಲಿ ಒಂದು ಅದ್ಭುತ ಪ್ರಶ್ನೆಯನ್ನು ಕೇಳ್ತಾರೆ. ಓ ಭಗವಂತ, ನಾನು ನಿನಗೆ ಏನನ್ನು ಅರ್ಪಿಸಲಿ? ನಿನಗೆ ಚಿನ್ನವನ್ನು ಕೊಡಲೇ? ಆದರೆ ನಿನ್ನ ಬಳಿ ಚಿನ್ನದ ಮೇರುಪರ್ವತವೇ ಬಿಲ್ಲಾಗಿದೆಯಲ್ಲ. ನಾನು ನಿನಗೆ ಸಂಪತ್ತನ್ನು ಅರ್ಪಿಸಲಾ? ಆದರೆ ಸಮಸ್ತ ಸಂಪತ್ತಿನ ಒಡೆಯನಾದ ಕುಬೇರನೇ ನಿನ್ನ ಸೇವಕನಾಗಿರುವಾಗ ನನ್ನ ಸಂಪತ್ತು ಯಾವ ಲೆಕ್ಕ? ಕಲ್ಪವೃಕ್ಷ, ಚಿಂತಾಮಣಿಗಳೆಲ್ಲ ನಿನ್ನ ಹತ್ತಿರವೇ ಇವೆ. ನಿನಗೆ ನೀಡೋಕೆ ನನ್ನ ಹತ್ತಿರ ಏನಿದೆ?
ಮತ್ತು ಕೊನೆಗೆ ಶಂಕರಾಚಾರ್ಯರು ಅಂತಿಮ ಸತ್ಯವನ್ನು ಹೇಳ್ತಾರೆ, ನಾನು ನಿನಗೆ ಅರ್ಪಿಸಲು ಬಾಹ್ಯವಾಗಿ ಏನೂ ಇಲ್ಲ, ಆದರೆ ನಿಜವಾಗಿಯೂ ನನ್ನದು ಅಂತ ಹೇಳಿಕೊಳ್ಳಬಹುದಾದ ಒಂದೇ ಒಂದು ವಸ್ತು ಉಳಿದಿದೆ. ಭವದರ್ಥಂ ಮಮ ಮನಃ, ನನ್ನ ಮನಸ್ಸನ್ನು ನಿನಗೆ ಅರ್ಪಿಸುತ್ತೇನೆ. ಅಂತಿಮ ಮತ್ತು ಏಕೈಕ ಸಾರ್ಥಕ ಅರ್ಪಣೆ ಅಂದರೆ ನಮ್ಮ ಮನಸ್ಸು, ನಮ್ಮ ಶ್ರದ್ಧೆ, ನಮ್ಮ ಭಕ್ತಿ.
ಇದು ನಮ್ಮನ್ನು ಅಂತಿಮ ಪ್ರಶ್ನೆಯ ಹತ್ರ ತಂದು ನಿಲ್ಲಿಸುತ್ತೆ. ಎಂಟನೇ ಹೆಸರಾದ ಪರಮಾತ್ಮವೇ ಅಂತಿಮ ಸತ್ಯವಾದರೆ ಮತ್ತು ಆ ಪರಮಾತ್ಮನೇ ನಮ್ಮೊಳಗಿನ ನಿಜವಾದ ನಾನು ಆಗಿದ್ದರೆ, ಹಾಗಾದರೆ ಪ್ರಾರ್ಥನೆ ಮಾಡುತ್ತಿರುವವರು ಯಾರು ಮತ್ತು ಆ ಪ್ರಾರ್ಥನೆಯನ್ನು ಸ್ವೀಕರಿಸ್ತಿರುವವರು ಯಾರು? ಈ ಪ್ರಶ್ನೆಯ ಬಗ್ಗೆ ಯೋಚನೆ ಮಾಡಿ. ಇದರ ಉತ್ತರ ನಿಮ್ಮ ಅಸ್ತಿತ್ವದ ದೃಷ್ಟಿಯನ್ನೇ ಬದಲಾಯಿಸಬಹುದು.